ಹರಕೆ ತೀರಿಸದಿದ್ದರೆ ಏನಾಗುತ್ತದೆ ಎಂಬುದು ಅನೇಕ ಜನರ ಮನಸ್ಸಿನಲ್ಲಿರುವ ಪ್ರಶ್ನೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಹರಕೆ ಎಂಬುದು ದೇವರಿಗೆ ನೀಡಿದ ಒಂದು ರೀತಿಯ ಭರವಸೆಯಾಗಿದೆ. ನಿಮ್ಮ ಆಸೆ ಅಥವಾ ಕೋರಿಕೆ ಈಡೇರಿದ ನಂತರ ನೀವು ಹೀಗೆ ಮಾಡುತ್ತೇನೆ ಎಂದು ದೇವರಿಗೆ ಹೇಳಿಕೊಳ್ಳುವುದೇ ಹರಕೆ. ಈ ಹರಕೆಯನ್ನು ತೀರಿಸದಿದ್ದರೆ ಕೆಲವು ನಕಾರಾತ್ಮಕ ಪರಿಣಾಮಗಳು ಉಂಟಾಗಬಹುದು ಎಂದು ನಂಬಲಾಗಿದೆ. ಪ್ರಮುಖವಾಗಿ ಹೇಳುವುದಾದರೆ ವಾಗ್ದೋಷ. ಹರಕೆ ತೀರಿಸದಿದ್ದರೆ ವಾಗ್ದೋಷ ಬರುತ್ತದೆ ಎಂದು ಹೇಳಲಾಗುತ್ತದೆ. ಅಂದರೆ ನೀವು ಸುಳ್ಳು ಹೇಳಿದಂತೆ, ಕೊಟ್ಟ ಮಾತನ್ನು ಉಳಿಸಿಕೊಳ್ಳದವರಾಗುತ್ತೀರಿ. ಪಡೆದ ಫಲ ನಾಶ. ಹರಕೆಯ ಮೂಲಕ ಪಡೆದ ಫಲ ಅಥವಾ ಅನುಕೂಲಗಳು ನಶಿಸಿ ಹೋಗಬಹುದು. ಉದಾಹರಣೆಗೆ ಉದ್ಯೋಗ ಸಿಕ್ಕಿದ ಮೇಲೆ ಹರಕೆ ತೀರಿಸದಿದ್ದರೆ ಮಾಲೀಕರು ಮತ್ತು ಸಹೋದ್ಯೋಗಿಗಳೊಂದಿಗೆ ಜಗಳ, ಅನ್ಯೋನ್ಯತೆ ಇರುವುದಿಲ್ಲ ಇತ್ಯಾದಿ ಸಮಸ್ಯೆಗಳು ಬರಬಹುದು. ಕೌಟುಂಬಿಕ ಸಮಸ್ಯೆಗಳು. ದಾಂಪತ್ಯ ಜೀವನದಲ್ಲಿ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಮದುವೆ ಮತ್ತು ಸಂತಾನ ವಿಳಂಬವಾಗಬಹುದು. ಆರೋಗ್ಯ ಸಮಸ್ಯೆಗಳು. ಪದೇ ಪದೇ ಆರೋಗ್ಯ ಸಮಸ್ಯೆಗಳು ಕಾಡಬಹುದು. ಆರ್ಥಿಕ ಮತ್ತು ಇತರ ತಡೆಗಳು. ಮನೆ ಕಟ್ಟುವಂತಹ ಕೆಲಸಗಳಲ್ಲಿ ಅಡೆತಡೆಗಳು ಎದುರಾಗಬಹುದು. ಆರ್ಥಿಕವಾಗಿ ಹಿನ್ನಡೆಗಳು ಉಂಟಾಗಬಹುದು. ಹರಕೆ ಏಕೆ ಮುಖ್ಯ? ಹರಕೆಯು ಎಂಬುದು ದೇವರ ಮೇಲಿನ ನಂಬಿಕೆ ಮತ್ತು ಭಕ್ತಿಯ ಸಂಕೇತ. ಇದು ಒಂದು ರೀತಿಯ ದೈವಿಕ ಒಪ್ಪಂದವಿದ್ದಂತೆ. ಭಕ್ತಿಯಿಂದ ಮಾಡಿದ ಹರಕೆಯನ್ನು ಪೂರೈಸುವುದು ಮತ್ತು ಶ್ರದ್ಧೆ ಮತ್ತು ಬದ್ಧತೆಯನ್ನು ತೋರಿಸುತ್ತದೆ. ಹರಕೆ ತೀರಿಸದಿರುವುದು ದೇವರಿಗೆ ಮಾಡಿದ ಅಪಚಾರ ಎಂದು ಕೆಲವರು ನಂಬುತ್ತಾರೆ. ಒಂದು ವೇಳೆ ಹರಕೆ ತೀರಿಸದಿದ್ದರೆ ಪರಿಹಾರವೇನು? ಹರಕೆ ತೀರಿಸಲು ಸಾಧ್ಯವಾಗದಿದ್ದರೆ ಅದಕ್ಕೆ ಕೆಲವು ಪರಿಹಾರಗಳನ್ನು ಸೂಚಿಸಲಾಗುತ್ತದೆ. ಪ್ರಾಯಶ್ಚಿತ್ತ ಮಾಡಿಕೊಳ್ಳುವುದು, ದೇವರ ಕ್ಷಮೆ ಯಾಚಿಸುವುದು ಅಥವಾ ಮತ್ತೆ ಬೇರೆ ರೀತಿಯಲ್ಲಿ ಹರಕೆಯನ್ನು ಪೂರೈಸಲು ಪ್ರಯತ್ನಿಸುವುದು. ಇವುಗಳಲ್ಲಿ ಯಾವುದಾದರೆ ಸರಿ. ಮುಖ್ಯವಾಗಿ ಮುಂದಿನ ಬಾರಿ ಹರಕೆ ಹೇಳಿಕೊಳ್ಳುವಾಗ ಅದನ್ನು ಪೂರೈಸಲು ಸಾಧ್ಯವಾಗುವುದೇ ಎಂದು ಯೋಚಿಸಿ ನಂತರ ಹರಕೆ ಮಾಡಿಕೊಳ್ಳುವುದು ಉತ್ತಮ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋಗೆ ಒಂದು ಖಂಡಿತವಾಗಿಯೂ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.